ಎಲ್ಲ ಹಬ್ಬಗಳನ್ನ ಬಿಟ್ಟು ನಾಗರ ಪಂಚಮಿನೇ ಯಾಕಿಷ್ಟ?
ಹ್ಞೂ. ನಾಗರ ಪಂಚಮಿ ಅಂದ್ರೆ ಏನಂತಾರೆ ನೋಡ್ರಿ, ಹೇಳ್ತೀನಿ ನಿಂದ್ರಿ.
ಹಾ.
ಅದು ಮಡಸು ಮಾನಮ್ಮಿ, ಹೊಲಸು ದೇವಳಿಗೆ, ಕಟ್ ಕಟ್ ಕಾರುಣಿ, ಬಪ್ಪರೆ ನಾಗರಮಸಿ.
ಹಾ. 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 ಅರ್ಥ ಹೇಳಿ ಇವಾಗ ಫಸ್ಟಿಂದ.
ಮಡಸು ಮಾನಮ್ಮಿ ಅಂದ್ರೆ ಮಾನಮ್ಮಿ ಎಲ್ಲ ತೊಳಿತಾರ ಹಬ್ಬಕ್ಕ.
ಹಾ ಹಾ. ಹಾ.
ಮಾನಮ್ಮಿ ತೊಳಿತಿರ್ಲಿ ನಿಮ್ ಕಡೆ ಮನಿ ದಸರಾ.
ಮಾನಮಿ ಅಂದ್ರೆ ದಸರಾ. ಹಾ ಹಾ.
ಹಾಂ, ಎಲ್ಲ ಕ್ಲೀನ್ ಮಾಡ್ತಾರೆ.
ಹ್ಮ್ ಹ್ಮ್.
ದೇವಳಿಗಿನೂ ಮತ್ತೆ ಇದು ಮಾಡ್ತಾರಲ್ಲ ದೀಪಾವಳಿಗಿನೂ ಎಲ್ಲ ಕ್ಲೀನಿಂಗ್ ಎಲ್ಲ.
ಅದೆಲ್ಲ ಕ್ಲೀನಿಂಗ್. ಹಾ ಹಾ ಹಾ.
ಕಟ್ ಕಟ್ ಕಾರುಣ್ಯ ಅಂದ್ರೆ ಕಾರುಣ್ಯ ಎತ್ತುಗಳು ಮೆರೆಸ್ತಾರೆ. ಎತ್ತುಗಳು ಪೂಜೆ ಮಾಡಿ.
ಕಾರುಣಿ ಎತ್ತುಗಳ ಪೂಜೆ. ಹಾ ಹಾ ಹಾ.
ಹಾಂ, ಎತ್ತುಗಳು ಪೂಜೆ ಮಾಡಿ ಕಾರುಣ್ಯ ಮೆರೆಸ್ತಾರೆ. ನಾಗರಮಸಿಗೆ ಏನಿಲ್ಲ, ಎಲ್ಲ ತಿಂಡಿ ಮಾಡ್ತಾರಲ್ಲ ತಿನ್ನಕ್ಕ.
ಓ, ಆ ಟೈಮಲ್ಲಿ ಎಲ್ಲ ಆಗ್ಬಿಟ್ಟಿರುತ್ತೆ.
ಹಾಂ, ತಿರ್ಗಾಡೋದು.
ತಿನ್ನೋದು, ಉಣ್ಣೋದು, ತಿರುಗಾಡೋದು, ಸಂಭ್ರಮಿಸೋದು.
ಹಾಂ, ಅದು ಬಪ್ಪರೆ ನಾಗರಮಸಿ ಅಂತ.
ವಾಹ್, ಏನ್ ಮಾತಾಡಿದ್ರಿ ಮಲ್ಲಮ್ಮ, ಸೂಪರ್ ಸೂಪರ್ ರೀ.
ಸೂಪರೇ.
ನಂಗೆ ನಿಜ ಇದೆಲ್ಲ ಗೊತ್ತೇ ಇಲ್ಲ ನನಗೆ, ಈ ತರ ಹೇಳೋದು ಅದೆಲ್ಲ.
ಯಾಕೆ ಗೊತ್ತಿಲ್ಲ ನಿನ್ಗೆ?
ನಮ್ಗೆ ಅಜ್ಜಿ ಇಲ್ಲ, ಅದಕ್ಕೆ ಹೇಳೋದು ಒಂದು ಅಜ್ಜಿ ಇರಬೇಕು ಮನೆಯಲ್ಲಿ ಅಂತ.
ಇಲ್ಲ. ಹೆಣ್ಮಕ್ಳು ಹಳ್ಳಿ ಕಡೆಯವ್ರಿಗೆ ಗೊತ್ತು.
ಅಜ್ಜಿ ಇದ್ರಿದ್ರೆ ಹಳೆ ಕಾಲದೆಲ್ಲ.